ಈ ಥರ ಚಟ್ನಿ ಬದನೆಕಾಯಿ ಚಟ್ನಿ ಅಂತ ಹೇಳ್ತೇವೆ, ಇದಕ್ಕೆ ಮುಳಗಾಯಿ ಅಂತಲೂ ಕರೀತಾರೆ. ನಮ್ಮ ಅಜ್ಜಿಯರೆಲ್ಲ ಒಲೆಯಾಗ ಸುಟ್ಟು ಆವಾಗ ಬದನೆಕಾಯಿ ಚಟ್ನಿ ಮಾಡ್ತಿದ್ರು. ಆದರೆ ನಾವೀಗ ಗ್ಯಾಸ್ನಾಗ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ ತೋರ್ಸಕತ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಎಲ್ಲರದು ಟಿಫನ್ ಆಯಿತಾ ಫ್ರೆಂಡ್ಸ್? ಬನ್ನಿ, ಇವತ್ತು ನಾನು ಬದನೆಕಾಯಿ ಚಟ್ನಿನ ಯಾವ ಥರ ಮಾಡೋದು ಅಂತ ತೋರ್ಸಕತ್ತೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು ನಾವು. ನಮ್ಮ ಅಜ್ಜಿಯರೆಲ್ಲ ನೋಡಿ ಆವಾಗ ಒಲೆಯಾಗ ಬದನೆಕಾಯಿ ಸುಟ್ಟು ಕೈಯಿಂದನ ಚಟ್ನಿ ಮಾಡ್ತಿದ್ರು ನೋಡಿ. ಈಗ ನಾವು ಆ ಥರ ಮಾಡೋಕ್ಕೆ ಒಲೆನೇ ಜಾಸ್ತಿ ಒಲೆ ಇರೋದಿಲ್ಲ, ಹಾಗಾಗಿ ಗ್ಯಾಸ್ನಲ್ಲೇ ನಾವು ಮುಳುಗಾಯ ಬೇಯಿಸಿ, ಅಂದರೆ ಬದನೆಕಾಯಿ ಬೇಯಿಸಿ ನಾವು ಮಾಡ್ಕೋಬೋದು ಚಟ್ನಿನ. ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಮುಳುಗಾಯಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾಲ್ಕು ಮುಳುಗಾಯ, ಒಂದು ಮುಳುಗಾಯಿ ಒಳಗೆ ನಾಲ್ಕು ಪೀಸ್ ಮಾಡ್ತಾಯಿದ್ದೀನಿ ನೋಡಿ ನಾನು. ನೋಡಿ, ನೀವು ಫುಲ್ಲು ಸಣ್ಣಗೆ ಹೆಚ್ಚಿ ಬೇಯಿಸ್ಕೊಂಡ್ರೆ ಅಷ್ಟೇನು ಟೇಸ್ಟ್ ಬರಲ್ಲ ಇದು ಟೆ ಚಟ್ನಿ. ಹಾಗಾಗಿ ಈ ಥರ ಒಂದು ಮುಳುಗಾಯಿ ಒಳಗೆ ನಾಲ್ಕು ಭಾಗ ಮಾಡಿಕೊಂಡು ಬೇಯಕ್ಕೆ ಇಟ್ಬಿಡೋಣ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ನಾನು. ಈ ಥರ ನೀವು ಈ ಥರ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಫಸ್ಟಿಗೆ ಕ್ಲೀನಾಗಿ ತೊಳ್ಕೊಂಡು ಹೆಚ್ಕೋಬೇಕು. ಮತ್ತು ಇನ್ನೊಂದು ಸಲನೂ ತೊಳಿಬೇಕು ನೀವು ಮುಳುಗಾಯ, ಯಾಕಂದರೆ ಇವಾಗ ಮಳೆಗಾಲ ಇರೋದ್ರಿಂದ ಫುಲ್ಲು ಮಣ್ಣಾಗಿರ್ತಾವೆ ಫ್ರೆಂಡ್ಸ್ ಬದನೆಕಾಯಿ. ಸಾರಿ ಫ್ರೆಂಡ್ಸ್, ನಾವಿಲ್ಲೆಲ್ಲ ಮುಳುಗಾಯಿ ಮುಳುಗಾಯಿ ಅಂತೇಳಿ ನಮಗೆ ರೂಢ ಆಗ್ಬಿಟ್ಟೈತಿ. ನಾವು ಹಂಗಾಗಿ ಮುಳುಗಾಯಿ ಅಂತಲೇ ಕರಿತೀವಿ. ಎಲ್ಲರೂ ಬದನೆಕಾಯಿ ಅಂತ ಕರೀತಾರೆ, ಆದರೆ ನಾವು ಮುಳುಗಾಯಿ ಅಂತಲೇ ಕರೆಯೋದು. ಇವಾಗ ನೋಡಿ, ಫುಲ್ಲು ನಾವು ಬದನೆಕಾಯಿನೆಲ್ಲ ಈ ಥರ ಒಂದ್ರಾಗ ನಾಲ್ಕು ಭಾಗ ಮಾಡಿ ಹೆಚ್ಚಿಟ್ಕೊತಾ ಇದ್ದೀನಿ ನೋಡಿ. ಮೆಣಸಿಕಾಯಿ ತುಂಬ ತೆಗೆದು ಹಾಕ್ತಾ ಇದ್ದೀನಿ ನೋಡಿ. ನಾನು ಆರು ಮೆಣಸಿಕಾಯಿ ತೊಗೊಂಡಿದ್ದೀನಿ. ಸಾರಿ ನೋಡಿ, ನಾನು ಅದರಲ್ಲಿ ಒಂದು ಬದನೆಕಾಯಿ ಲೆಸ್ ಮಾಡಿದ್ದೀನಿ, ಚಟ್ನಿ ಜಾಸ್ತಿ ಆಗುತ್ತೆ ಅಂತ. ಚಟ್ನಿ ಜಾಸ್ತಿ ಆಗುತ್ತೆ ಅಂತ ಒಂದು ಬದನೆಕಾಯಿ ಲೆಸ್ ಮಾಡಿದ್ದೀನಿ ನೋಡಿ. ಇವಾಗ ನೋಡಿ, ಬದನೆಕಾಯಿ ಮೂರು ಮತ್ತು ಆರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ ಅದರಲ್ಲೇ. ಅದರಲ್ಲೇ ನೀವು ಆರು ಮೆಣಸು ಬದನೆಕಾಯಿ ಹಾಕಿ ಕ್ಲೀನಾಗಿ ತೊಳೆದು ಮತ್ತು ನಾನು ಬೇಯಿಸಾಕಿಡ್ತಾ ಇದ್ದೇನೆ ನೋಡಿ. ಇದನ್ನು ನೋಡಿ, ಕ್ಲೀನಾಗಿ ತೊಳ್ಕೊಂಬಿಟ್ಟು ಬೇಯ್ಸೋಕೆ ಇಟ್ಬಿಡೋಣ ಇದನ್ನು. ತುಂಬ ಸಿಂಪಲ್ಲಾಗೆ ನಾವು ಚಟ್ನಿ ಮಾಡ್ಕೋಬೋದು. ಯಾಕಂದರೆ ನಮ್ಮ ಅಜ್ಜಿಯರೆಲ್ಲ ಆವಾಗ ಒಲೆಯಾಗನ ಸುಡ್ತಿದ್ರು ನೋಡಿ ಫ್ರೆಂಡ್ಸ್. ಬದನೆಕಾಯಿ, ದೊಡ್ಡ ಬದನೆಕಾಯಿ ಇದ್ವು ಅಂದರೆ ಒಲೆಯಾಗ ಸುಟ್ಟು ಅದನ್ನು ಸಿಪ್ಪಿ ತೆಗೆದು ಅದನ್ನು ಕೈಯಿಂದನ ಚಮಚ ತೊಗೊಂಡು ಚಟ್ನಿ ಮಾಡ್ತಿದ್ರು. ಆದರೆ ಇವಾಗ ನಮಗೆ ಆ ಥರ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನಾವು ಗ್ಯಾಸ್ನಾಗ ಮುಳುಗಾಯಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಬೇಯಿಸ್ಕೊಂಡು ಈ ರೀತಿ ಮಾಡ್ಕೋಬೋದು ಅಂತ ತೋರ್ಸಾಕತ್ತೇನೆ ನೋಡಿ ಸಿಂಪಲ್ಲಾಗಿ. ಯಾರು ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಹಂಗಾದ್ರೆ ಅರ್ಥ ಆಕತಿ. ನೋಡಿ, ಇವಾಗ ಬ ಮುಳುಗಾಯಿ ಫುಲ್ಲು ಬೆಂದಿದೆ. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ ನೋಡಿ ನಾನು. ಒಂದು ಸ್ಪೂನ್ ತೊಗೊಂಡು ನೀವು ಆ ಮುಳುಗಾಯಿ ಮತ್ತು ಮೆಣಸಿನ್ಕಾಯಿ ಎಲ್ಲ ತಕ್ಕೋಬೇಕಾಕತಿ. ಬೇಕಾದ್ರೆ ನೀವು ನೀರು ಬಸ್ಕೊಂಡು ಸಹಿತ ತಕ್ಕೊಳ್ರಿ. ನೋಡಿ, ಇವಾಗ ನಾನು ಒಂದು ಸ್ಪೂನ್ ತೊಗೊಂಡು ಆ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ ತಕ್ಕೊಳಕತ್ತೇನೆ ನೋಡಿರಿ. ನಾವು ಜಾಸ್ತಿ ಮುಳುಗಾಯಿ ಅಂತಲೇ ಕರಿತೀವಿ, ಹಾಗಾಗಿ ನಾವು ಮುಳುಗಾಯಿ ಮುಳುಗಾಯಿ ಅಂತಲೇ ಹೇಳಾಕತ್ತೇನೆ ವಿಡಿಯೋದಾಗ. ಬದನೆಕಾಯಿ ಅಂತ ನಮಗೆ ಭಾಳ ರೂಢಿ ಇಲ್ಲರಿ, ನಾವು ಮುಳುಗಾಯಿ ಅಂತಲೇ ಕರಿತೀವಿ. ಮುಳ್ಳು ಮುಳುಗಾಯಿ ತೊಗೊಂಡು ನಾವು ಪಲ್ಯ ಮಾಡ್ತೇವೆ ರೀ. ಮುಳ್ಳು ಮುಳುಗಾಯಿನೇ ನಮ್ಮ ಕಡೆ ಜಾಸ್ತಿ ಬೆಳೀತಾರೆ, ಭಾಳ ಟೇಸ್ಟ್ ಆಕತ್ತದು ಪಲ್ಯ. ಬೇಕಾದ್ರೆ ಅದನ್ನು ನಿಮಗೆ ಒಂದು ಸಲ ತೋರಿಸ್ತೀನಿ. ಮತ್ತು ಈ ಚಟ್ನಿ ಮಾತ್ರ ಬಿಸಿ ರೊಟ್ಟಿಗೆ ಭಾಳ ಚೆನ್ನಾಗಿ ಬರ್ತೈತೆ ರೀ.
ನೋಡಿ, ಇದಕ್ಕೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದ್ರಂದ್ರೆ ಇನ್ನೂ ಟೇಸ್ಟ್ ಬರ್ತೈತಿ. ಈ ಥರ ಮಿಕ್ಸಿಗೆ ಹಾಕ್ಕೋಬೇಕು. ನೀವು ದುಂಡಿ ಅಂತಾರಲ್ಲ ತಿರುவோದು, ಅದರಲ್ಲಿದ್ದರೂ ಸಹಿತ ಮಾಡ್ಕೋಬೋದು. ಇವಾಗ ದುಂಡಿ ಯಾರ ಮನೆಯಲ್ಲೂ ಜಾಸ್ತಿ ಇರೋದಿಲ್ಲ, ಹಾಗಾಗಿ ಮಿಕ್ಸಿಯಲ್ಲೇ ನಾನು ಮಾಡಿ ತೋರ್ಸಾಕತ್ತೀನಿ. ಇದಕ್ಕೆ ಏನೇನು ಸಾಮಾನು ಹಾಕೋತೀನಿ ಅಂತಲೂ ತೋರಿಸ್ಬಿಡ್ತೀನಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ. ನೋಡಿ, ಇನ್ನೊಂದು ಸಲ ಹೇಳ್ತೀನಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಜೀರಿಗೆ, ಉಪ್ಪು, ಬೆಲ್ಲ, ಕರಿಬೇವು, ಕೊತ್ತಂಬರಿ ಫ್ರೆಂಡ್ಸ್. ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಉಪ್ಪು, ಬೆಲ್ಲ, ಕರಿಬೇವು, ಕೊತ್ತಂಬರಿ ಕೊತ್ತಂಬರಿ ಆಮೇಲೆ ಸ್ವಲ್ಪ ಕುರ್ಸಾಣಿ ಪುಡಿ ಅಂತ ಹೇಳ್ತಾರಲ್ಲ, ಗುರಾಳ್ ಪುಡಿ, ಅದನ್ನು ಲಾಸ್ಟಿಗೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಒಂದೇ ಒಂದು ರೌಂಡು ಮಿಕ್ಸಿ ಮಾಡ್ಕೊಳ್ರಿ, ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸಣ್ಣಗಾದರೆ ಟೇಸ್ಟ್ ಬರಲ್ಲ ಇದು ಚಟ್ನಿ. ಇವಾಗ ನೋಡಿ, ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಬೆಳ್ಳುಳ್ಳಿ ಮತ್ತು ಉಪ್ಪು, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಬೆಲ್ಲ ಮತ್ತು ಸ್ವ ಲಾಸ್ಟಿಗೆ ಸ್ವಲ್ಪ ಗುರೆಳ್ಳು ಪುಡಿ ಅಂದರೆ ಕುರ್ಸಾಣಿ ಪುಡಿ ಅಂತಾರಲ್ಲ, ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಒಂದೇ ಒಂದು ಸುತ್ತಾದರೆ ಸಾಕ್ರಿ, ಜಾಸ್ತಿ ಮಾಡೋಕೆ ಹೋಗ್ಬೇಡ್ರಿ, ಸಣ್ಣಗಾಗ್ಬಿಡ್ತೈತಿ ಚಟ್ನಿ, ಟೇಸ್ಟ್ ಬರಲ್ಲ. ನೀವು ಕುಟ್ಟೋ ಕಲ್ಲಿದ್ರೆ ಕುಟ್ಟೋ ಕಲ್ಲಾಗೂ ಮಾಡ್ಕೊಬೋದು, ಇನ್ನೂ ಟೇಸ್ಟ್ ಬರ್ತೈತಿ ಇದು. ನೋಡಿ, ಇವಾಗ ರೆಡಿ ಆಗ್ತು ಬದನೆಕಾಯಿ ಚಟ್ನಿ. ನೋಡಿ ಯಾವ ಥರ ಈ ಥರ ಮಾಡ್ಕೋಬೇಕು ನೀವು, ತೀರಾ ಸಣ್ಣಗೆ ಮಾಡಿಕೊಂಡ್ರೆ ಟೇಸ್ಟ್ ಬರಲ್ಲ. ಇವಾಗ ಇದನ್ನು ನಾನು ಒಂದು ಬೌಲಿಗೆ ತಕ್ಕೊಳ್ತೇನೆ ರೀ ಫ್ರೆಂಡ್ಸ್. ಮೊದಲು ಇದನ್ನೆಲ್ಲ ನೀವು ಮಿಕ್ಸ್ ಮಾಡ್ಕೊಳ್ರಿ. ನೋಡಿ, ಒಂದೇ ಒಂದು ಸುತ್ತು ಸಾಕು ಫ್ರೆಂಡ್ಸ್, ಜಾಸ್ತಿ ನೀವು ಮಾಡೋಕೆ ಹೋಗ್ಬೇಡ್ರಿ, ಟೇಸ್ಟ್ ಬರಲ್ಲ ಅಷ್ಟೊಂದು. ಇದು ಬಿಸಿ ರೊಟ್ಟಿ ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ನೀವೇ ಹೇಳ್ತೀರಿ. ಮತ್ತು ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಎಲ್ಲ ತಿಳಿತೈತ್ರಿ. ನೀವಿನ್ನೂ ನಂಗೆ ಸಪೋರ್ಟ್ ಮಾಡಿರಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ನಾನು ಮಾಡಿ ತೋರಿಸ್ತೀನಿ ರೀ. ಈಗ ನೋಡಿ, ಇವಾಗ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳಕತ್ತೀನಿ ನಾ ಚಟ್ನಿನ. ಇದಕ್ಕೈತಲ್ರಿ ಸಣ್ಣಗೆ ಈರುಳ್ಳಿ ಹೆಚ್ಚಿ ಹಾಕ್ಕೋಬೇಕ್ರಿ ನೀವು, ಸಣ್ಣಗನೇ ಹೆಚ್ಚಬೇಕು ನೋಡಿರಿ ಈರುಳ್ಳಿನ. ಇವಾಗ ನೋಡಿರಿ, ಸಣ್ಣಗೆ ಈರುಳ್ಳಿ ಹೆಚ್ಚಿದ್ದೆಲ್ಲ ನಾನು ಇದಕ್ಕೆ ಹಾಕ್ಕೊಂಡು ಕೈ ಆಡ್ಕೊತೀನಿ ನೋಡಿರಿ. ಬದನೆಕಾಯಿ ಚಟ್ನಿ ಭಾಳ ಸೂಪರಾಗೇ ಬರ್ತೈತೆ ರೀ ಫ್ರೆಂಡ್ಸ್. ನೋಡಿರಿ, ಮಕ್ಕಳಿಗೆ ನೀವು ಈ ಚಟ್ನಿನ ಹಚ್ಚಿ ಕೈಯಾಗ ರೊಟ್ಟಿನಾಗ ಸುತ್ತ ಕೊಟ್ರಿ ಅಂದ್ರೆ ತಿಂತಾರಂತ ನೀವೇ ನಂಗೆ ಹೇಳ್ತೀರಿ. ನೋಡಿ, ಈರುಳ್ಳಿ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಈರುಳ್ಳಿ ಸಣ್ಣಗೆ ಹೆಚ್ಕೊಳ್ರಿ ನೀವು, ಹಂಗಾದ್ರೆ ಟೇಸ್ಟ್ ಆಕತಿ. ಯಾಕಂದ್ರೆ ದೊಡ್ಡ ಸೈಜಾಗಿ ಹೆಚ್ಕೊಂಡ್ರಿಂದ ತಿನ್ನುವಾಗ ಸರಿ ಅನಿಸಲ್ಲ. ತುಂಬ ಟೇಸ್ಟಾಗಿ ಮಾಡುವಂಥ ಬದನೆಕಾಯಿ ಚಟ್ನಿ ತೋರಿಸಿದ್ದೀನಿ. ಈ ವಿಡಿಯೋ ರೆಸಿಪಿ ನಿಮಗೆ ಇಷ್ಟ ಆದರೆ ನಂಗೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ. ಏನಾದರೂ ತಪ್ಪಿದರೆ ಕ್ಷಮಿಸ್ರಿ.